Welcome back to Shriranju vlogs Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಂತೂ ತುಂಬಾ ಚೆನ್ನಾಗಿದ್ದೀನಿ ದೇವ್ರ ದಯದಿಂದ. ಇವತ್ತು ತಿಂಡಿಗೆ ಚಿತ್ರಾನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಮತ್ತು ನಾನು ಡ್ರೈ ಗೋಬಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮನೆ ಮನೇಲಿ ಬೆಳ ಬೆಳಿಗ್ಗೆ ಏನು ಡಿಸ್ಕಸ್ ಮಾಡ್ತಿದ್ರು ಏನಂತಂದರೆ, ಆರ್ ಸಿ ಬಿ ಬಗ್ಗೆ ಏನೋ ಮಾತಾಡ್ತಾಯಿದ್ರು. ಸೊ ನನಗೆ ಇಂಟ್ರೆಸ್ಟ್ ಇಲ್ಲ ಯಾವುದ್ರ ಬಗ್ಗೆ ಅಂದರೆ ಕ್ರಿಕೆಟ್ ಬಗ್ಗೆ ನನಗೆ ಇಂಟ್ರೆಸ್ಟ್ ಇಲ್ಲ. ಸೊ ನಾನು ಹಾಗಾಗಿ ಅದ್ರ ಬಗ್ಗೆ ಜಾಸ್ತಿ ಗಮನ ಕೊಡಲಿಲ್ಲ. ಇನ್ನು ಬಟ್ಟೆ ಮಿಷಿನ್ಗೆ ಹಾಕಿದ್ದೆ. ಸೈಡಲ್ಲಿ ನಾನು ಕಾಫಿ ಕಪ್ ಎಲ್ಲ ಜೋಡಿಸ್ಕೊಂಡಿದ್ದೆ ಅಲ್ವಾ, ಅದು ಕೈ ಮಿಸ್ ಆಗಿಬಿಟ್ಟು ಕೆಳಗಡೆ ಬಿದ್ದು ಹೊಡೆದೋಗ್ಬಿಡ್ತು. ಸೊ ಅದನ್ನು ನನ್ನ ಮಗನೇ ಕ್ಲೀನ್ ಮಾಡ್ತಾ ಇದ್ದಾನೆ. ಆ ಸೆಂದಿಲ್ಲೆಲ್ಲ ಬಿದ್ದುಬಿಟ್ಟಿತ್ತು. ಸೊ ಹಂಗಾಗಿ ಅವನೇ ನೀಟಾಗಿ ತೆಗಿತಾ ಇದ್ದಾನೆ. ಇನ್ನು ಡ್ರೈ ಗೋಬಿ ಮಾಡಲಿಕ್ಕೆಲ್ಲ ಹಚ್ಕೋಬೇಕಿತ್ತು, ಹಚ್ಕೋತಾ ಇದ್ದೀವಿ. ಇನ್ನು ಇವರು ಆರ್ ಸಿ ಬಿ ಮ್ಯಾಚ್ ಇತ್ತಲ್ವ, ಡ್ರೆಸ್ ಇತ್ತು. ಸೊ ಹಂಗಾಗಿ ಅದನ್ನು ಹಾಕ್ಕೊಂಡು ಫೋಟೋಶೂಟ್ ಮಾಡ್ಕೋತೀವಿ ಅಂತ ಅಂದ್ಬಿಟ್ಟು ಎಲ್ಲ ಮೇಲೆ ಟೆರೆಸ್ ಮೇಲೆ ಹೋದರು. ಇನ್ನು ನಾನು, ನಮ್ಮಮ್ಮ ಮತ್ತು ನಮ್ಮಣ್ಣ, ನನ್ನ ತಂಗಿ ಇದ್ಲು, ನಮ್ಮ ದೊಡ್ಡಪ್ಪನ ಮಗಳು. ಇನ್ನು ನೋಡಿ ಎಲ್ಲ ಹಚ್ಕೊಂಡಿದ್ದೀನಿ. ನಿಮ್ಮ ಮೇನು ಎಳ್ಳಿಕಾಯಿ ಹಚ್ಕೋಬೇಕು, ಎಳ್ಳಿಕಾಯಿ ಚಿತ್ರಾನ್ನಕ್ಕೆ ಎಳ್ಳಿಕಾಯಿ ಇತ್ತು. ಸೊ ಹಂಗಾಗಿ ಅದನ್ನು ಹಚ್ಕೊಂಡು ಎಲ್ಲ ಇಟ್ಕೊಂಡಿದ್ದೀನಿ ರೆಡಿ ಮಾಡಿಕೊಂಡು. ಇನ್ನು ಡ್ರೈ ಗೋಬಿ ಮಾಡೋದಕ್ಕೆ ಎರಡು ಸ್ಪೂನಷ್ಟು ಕಾರ್ನ್ಫ್ಲೋರು, ಮೈದಾ ಹಿಟ್ಟು, ಮೊಟ್ಟೆ, ಉಪ್ಪು, ಖಾರದ ಪುಡಿ, ಒಂದು ಸ್ವಲ್ಪ ಕಸೂರಿ ಮೇಥಿ, ಕಲರ್ ಪೌಡ್ರು ತೊಗೊಂಡಿದ್ದೀನಿ. ನೋಡಿ ಕೋಸನ್ನು ತೊಗೊಂಡಿದ್ದೀನಿ ನಾನು, ಎಲೆ ಕೋಸು ತೊಗೊಂಡಿದ್ದೀನಿ. ಇನ್ನು ಇದನ್ನು ಯಾವ ರೀತಿ ಮಾಡೋದು ಅಂತ ಅಂದರೆ, ಒಂದು ಬೌಲಿಗೆ ಮೊದಲಿಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೋಬೇಕು. ಉಪ್ಪಿನ ಜೊತೆಗೆ ಖಾರದ ಪುಡಿ, ನಿಮ್ಮ ಕ್ವಾಂಟಿಟಿ ಎಷ್ಟಿರುತ್ತೆ ಆ ಕ್ವಾಂಟಿಟಿ ಮೇಲೆ ನೀವು ಉಪ್ಪನ್ನ ನೋಡಿ ಹಾಕ್ಕೊಳ್ಳಿ. ಉಪ್ಪು ಮತ್ತು ಖಾರದ ಪುಡಿ ಎರಡು ನೋಡಿ ಹಾಕ್ಕೊಳ್ಳಿ. ಇನ್ನು ಕಸೂರಿ ಮೇಥಿ, ಕಸೂರಿ ಮೇಥಿ ಹಾಕೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ ಅಂತ ಅಂದ್ಬಿಟ್ಟು ನಾನು ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಇನ್ನು ಫುಡ್ಡು ಫುಡ್ ಕಲರ್ ಅಂದರೆ ನಿಮ್ಮ ಆಪ್ಷನಲ್, ಬೇಕು ಅಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಬೇಡ. ಯಾಕಂದರೆ ಈಗೆಲ್ಲ ಬ್ಯಾನ್ ಮಾಡಿರೋದ್ರಿಂದ ಯೂಸ್ ಮಾಡೋ ಹಾಗಿಲ್ಲ. ಸೊ ಮನೇಲಿತ್ತು ಕಲರಿಗೋಸ್ಕರ ಸ್ವಲ್ಪ, ಜಾಸ್ತಿ ಇಲ್ಲ, ಒಂದು ಚಿಟಿಕೆ ಅಂದರೆ ಒಂದು ಚಿಟಿಕೆ ಅಷ್ಟೇ ಹಾಕ್ಕೊಂಡ್ರೆ, ಜಾಸ್ತಿ ಹಾಕ್ಕೊಂಡಿಲ್ಲ. ಇನ್ನು ಅದ್ರ ಜೊತೆಗೆ ನಾನು ಒಂದು ಮೊಟ್ಟೆನ ತೊಗೊಂಡಿದ್ದೀನಿ. ಮೊಟ್ಟೆ ಹಾಕೋದ್ರಿಂದ ತುಂಬ ಕ್ರಂಚಿಯಾಗಿ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಒಂದು ಮೊಟ್ಟೆನ ಹಾಕ್ಕೊಂಡಿದ್ದೀನಿ. ಈಗ ಇದ್ರ ಜೊತೆಗೆ ಒಂದು ಎರಡು ಮೂರು ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್ ತೊಗೊಂಡಿದ್ದೆ ಅಂತ ಹೇಳಿದ್ನಲ್ವ, ಆ ಕಾರ್ನ್ಫ್ಲೋರ್ನ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಈ ನಾವು ಡ್ರೈ ಗೋಬಿ ಮಾಡಲಿಕ್ಕೆ ಮೈದಾ ಹಿಟ್ಟು ಕಾರ್ನ್ಫ್ಲೋರ್ ಮಾತ್ರ ಹಾಕ್ಕೋಬೇಕು, ಕಡಲೆ ಹಿಟ್ಟೆಲ್ಲ ಹಾಕ್ಕೊಳ್ಳೋ ಹಾಗಿಲ್ಲ. ಸೊ ಹಂಗಾಗಿ ನಾನು ಎಲ್ಲ ಮೈದಾ ಹಿಟ್ಟು ಕಾರ್ನ್ಫ್ಲೋರನ್ನ ಹಾಕ್ಕೊಂಡು ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ನೋಡಿ ಇಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಅಂದರೆ ಎಲ್ಲದಕ್ಕೂ ಅದು ಸ್ಪ್ರೆಡ್ ಆಗಬೇಕು, ಆ ರೀತಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀವಿ. ತುಂಬ ನೀರು ಹಾಕಬೇಡಿ, ಯಾಕಂದರೆ ಅದು ನಾವು ಕೋಸು ಹಾಕಿದ ನಂತರ ಸ್ವಲ್ಪ ನೀರು ಬಿಟ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ. ಸೊ ಹಂಗಾಗಿ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಕೋ ಈ ರೀತಿ ಎಲ್ಲ ಕೋಸು ಹಾಕೊಂಡಿದ್ಮೇಲೆ ಚೆನ್ನಾಗಿ ಸ್ಪ್ರೆಡ್ ಮಾಡಬೇಕು. ಅಂದರೆ ಚೆನ್ನಾಗಿ ಕಲಸಿ ನಾವಾಗಲೇ ಏನು ಎಲ್ಲ ಹಾಕಿದ್ದೀವಿ ಪೌಡ್ರು ಮತ್ತು ಐಟಮ್ಗಳನ್ನ ಹಾಕಿದ್ದೀವಿ, ಅದೆಲ್ಲನೂ ಚೆನ್ನಾಗಿ ಎಲೆಕೋಸಿಗೆ ಆಗಬೇಕು, ಅದ್ದಬೇಕು. ಸೊ ಹಂಗಾಗಿ ನಾವು ಈ ರೀತಿ ಸಾಫ್ಟಾಗಿ ಕಲಸ್ಕೋಬೇಕು. ನೀರು ತುಂಬ ಹಾಕಬೇಡಿ, ತುಂಬ ಗಟ್ಟಿನೂ ಮಾಡ್ಕೋಬೇಡಿ. ನೋಡಿ ಈ ರೀತಿ ಸಾಫ್ಟಾಗಿರಬೇಕು. ನಾನು ಈ ರೀತಿ ನೀಟಾಗಿ ಸಾಫ್ಟಾಗಿ ಕಲಸ್ಕೊಂಡಿದ್ದೀನಿ. ಇನ್ನು ನೆಕ್ಸ್ಟು ನಮ್ಮ ಆಲೆ ಚಿತ್ರಾನ್ನ ಎಲ್ಲ ಮಾಡಿ ರೆಡಿ ಮಾಡಿದರು. ಸೊ ಗೊಜ್ಜನ್ನೆಲ್ಲ ಅನ್ನಕ್ಕೆ ಹಾಕ್ಬಿಟ್ಟು ಕಲಿಸ್ತಿದ್ದಾರೆ ನೋಡಿ. ನಾವು ಊರ ಕಡೆ ಎಲ್ಲ ಇದೇ ರೀತಿ ಮಾಡ್ಕೊಳ್ಳೋದು, ಹಳ್ಳಿ ಕಡೆ ಸೈಡು.
ನಿಮಗೆ ಇದ್ರ ಚಿತ್ರಾನ್ನ ಹೇಗೆ ಮಾಡೋದು ಅನ್ನೋದನ್ನೊಂದು ಲಾಗಲ್ಲಿ ಮಾಡಿದ್ದೀನಿ, ನೋಡಿ ಚೆಕ್ ಮಾಡಿ ಟೈಮ್ ಇದ್ದರೆ. ಇನ್ನು ಎಣ್ಣೆ ಕಾಯಲಿಕ್ಕೆ ಅಂತ ಇಟ್ಟು ಇದೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಇದ್ರ ಜೊತೆಗೆ ಒಂದು ಬೌಲ್ ನೀರನ್ನು ತೊಗೊಂಡಿದ್ದೀನಿ. ಈ ಮು ಈ ಬೌಲ್ ನೀರು ಏನಕ್ಕೆ ತೊಗೊಂಡಿದ್ದೀನಿ ಅಂತ ಅಂದರೆ ನಿಮಗೆ ಹೇಳ್ತೀನಿ, ನೆಕ್ಸ್ಟ್ ಮುಂದೆ ಹೇಳ್ತೀನಿ ಯಾವ ಯಾವ ರೀತಿ ಅದು ಏನಕ್ಕೆ ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು. ಇನ್ನು ಎಣ್ಣೆ ಕಾಯ್ದಿತ್ತು ನೋಡಿ, ಚೆನ್ನಾಗಿ ಕಾದಿರಬೇಕು. ತುಂಬ ಕಾಯಿನೋ ತುಂಬಾ ಕಾಯಬಾರ್ದು, ತುಂಬಾ ಕಾಯ್ದೇ ಇರಬಾರ್ದು. ಸೊ ಮೀಡಿಯಮಾಗಿರಬೇಕು. ಇಲ್ಲಿ ಚೆನ್ನಾಗಿ ಕಾದಿದೆ ಎಣ್ಣೆ ನೋಡಿ ಯಾವ ರೀತಿ. ಈ ರೀತಿ ಬಿಟ್ಟಿದ್ದಾದಮೇಲೆ ಇದನ್ನು ಈ ರೀತಿ ನೀರನ್ನ ಹತ್ಕೊಳ್ಳೋದ್ರಿಂದ ನಾವು ಅದು ಮೈದಾ ಹಿಟ್ಟು ಹಾಕಿದ್ದೀವಿ ಅಲ್ವಾ, ಸೊ ಕೈಗೆ ಕಚ್ಚಲ್ಲ, ಚೆನ್ನಾಗಿ ನೀಟಾಗಿ ಎಣ್ಣೆಯಲ್ಲಿ ಬಿಡ್ಬೋದು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾವು ಕೈಗೆ ನೀರನ್ನ ಆಗಾಗ ಇದ್ದೋದ್ರಿಂದ ಅದು ಅಂಟಲ್ಲ, ಚೆನ್ನಾಗಿ ಎಣ್ಣೆಯಲ್ಲಿ ನಾವು ಬಿಡ್ಬೋದು ಅನ್ನೋದಕ್ಕೋಸ್ಕರ ನಾನು ನೀರನ್ನು ಕೈಯಲ್ಲಿ ಇದ್ದೋದಕ್ಕೋಸ್ಕರ ನೀರು ಯೂಸ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ನಾನು ಇಲ್ಲೆಲ್ಲ ನೀಟಾಗಿ ಬಿಟ್ಕೋತಾ ಇದ್ದೀನಿ. ಒನ್ ಬೈ ಒನ್ ನೀಟಾಗಿ ಬಿಡಬೇಕು. ಚೆನ್ನಾಗಿ ಹಾಕಿದ ತಕ್ಷಣ ನೀವು ಅದನ್ನು ಇದನ್ನು ಮಾಡೋಕ್ಕೆ ಹೋಗಬಾರ್ದು, ಆ ಕಡೆ ಈ ಕಡೆ ಮಾಡಬಾರ್ದು. ಯಾಕಂದರೆ ಅದು ಬೈಂಡಿಂಗ್ ಆಗಿರೋದ್ರಲ್ಲಿ ಸ್ವಲ್ಪ ಓಪನ್ ಆಗಿಬಿಡುತ್ತೆ. ಯಾಕಂದರೆ ಹಸಿ ಇರುತ್ತಲ್ವ, ಆಗ್ತಾನೆ ಹಾಕಿರ್ತೀವಿ. ಸೊ ನಾವು ಆ ಕಡೆ ಈ ಕಡೆ ಕದಲಿಸಿದ್ರೆ ತುಂಬ ಎಣ್ಣೆ ಆ ಕಡೆ ಈ ಕಡೆ ಎಲ್ಲ ಆಗಿ ಎಣ್ಣೆ ಎಲ್ಲ ಸ್ವಲ್ಪ ಕಪ್ಪಾಗೋ ಚಾನ್ಸಸ್ ಇರುತ್ತೆ. ಸೊ ಹಾಕಿ ಒಂದು ಟೂ ಮಿನಿಟ್ಸ್ ಬಿಟ್ಟು ಆದಮೇಲೆ ಅದು ಸ್ವಲ್ಪ ಎಣ್ಣೆ ಎಲ್ಲ ಆದಮೇಲೆ ನಾವು ನೀಟಾಗಿ ಆ ಕಡೆ ಈ ಕಡೆ ಮಾಡಿಕೊಂಡು ನೀಟಾಗಿ ಫ್ರೈ ಮಾಡಿಕೊಂಡು ನಾವು ಎತ್ತಬೇಕಾಗುತ್ತೆ. ನೋಡಿ, ಈ ರೀತಿ ಬೆಂದಿದೆ. ನಾನೀಗ ಎತ್ತುತ್ತಾ ಇದ್ದೀನಿ. ತುಂಬ ಬ ತುಂಬ ಹೊತ್ತು ಬಿಟ್ಟರೆ ಏನಾಗುತ್ತೆ ಅಂದರೆ ಕೋಸು ಬೇಗ ಸೀದೋಗುತ್ತೆ. ಸೊ ಸೀದರೆ ಗೋಬಿ ಚೆನ್ನಾಗಿರಲ್ಲ. ಹಂಗಾಗಿ ನಾವು ಸ್ವಲ್ಪ ಮೀಡಿಯಮ್ಮಲ್ಲಿ ಒಲೆನ ಮೀಡಿಯಮ್ ಲೋ ಅಲ್ಲಿ ಇಟ್ಕೊಂಡ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊಂಡು ಆಮೇಲೆ ಅದನ್ನು ಎತ್ಕೋತಾ ಇದ್ದೀನಿ. ಇನ್ನು ಏನು ಮಿಕ್ಕಿತ್ತಲ್ವ ಅದನ್ನು ಸಹ ಅದೇ ರೀತಿ ನಾನು ಬಿಟ್ಕೋತಾ ಇದ್ದೀನಿ. ನೋಡಿ, ಎಲ್ಲ ಬಿಟ್ಕೊಂಡು ಇಲ್ಲೆಲ್ಲ ಎತ್ತಿದ್ದೀನಿ ನೀಟಾಗಿ. ಚೆನ್ನಾಗಿ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬಾ ಸೀಸಿಲ್ಲ ಏನಿಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ. ಇನ್ನು ಈ ಗೋಬಿಗೆ ನಾವು ಗೋ ಅಂಗಡಿಯಲ್ಲಿ ಗೋಬಿ ಮಂಚೂರಿ ಮಾಡ್ತಾರಲ್ವ, ಸೊ ಆ ರೀತಿ ಮಾಡ್ಕೊಳ್ಳೋದು ಬೇಡ. ಯಾಕಂದರೆ ನಾವು ಇಲ್ಲಿ ಡ್ರೈ ಗೋಬಿ ಮಾಡ್ತಾಯಿದ್ದೀವಿ, ಇಲ್ಲಿ ಡ್ರೈ ಗೋಬಿ ಮಾಡ್ಕೊಂಡಿದ್ದೀವಿ. ಇದಕ್ಕೆ ನಾವು ಉಪ್ಪು ಖಾರ ಹಾಕಿ ಡ್ರೈ ಮಾಡ್ಕೊಳ್ಳೋದು ಯಾವ ರೀತಿ ಅನ್ನೋದನ್ನು ತೋರಿಸ್ತೀವಿ. ನಾವು ಆಗಲೇ ಏನು ಆಗಲೇ ಎಣ್ಣೆ ತೇಲ್ಸಿ ಎಣ್ಣೆಯಲ್ಲಿ ತೇಲ್ಸಿದ್ದೀವಲ್ವ, ಸೊ ಆ ಎಣ್ಣೆನೇ ಸ್ವಲ್ಪ ಬಾಣಲೆಯಲ್ಲಿ ಉಳ್ಕೊಂಡಿರುತ್ತೆ ಒಂದು ಸ್ಪೂನಷ್ಟು. ಅದೇ ಒಂದು ಸ್ಪೂನ್ ಎಣ್ಣೆಗೆ ನಾವು ನಾವೇನು ಗೋಬಿ ತೇಲ್ಸಿಟ್ಟಿರ್ತೀವಿ ಆ ಗೋಬಿನ ಹಾಕ್ಕೊಂಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೋತಾ ಇದ್ದೀನಿ ನೋಡಿ. ತುಂಬ ಉಪ್ಪು ಬೇಡ, ಯಾಕಂದರೆ ಆಲ್ರೆಡಿ ನಾವು ಹಾಕಿದ್ದೀವಿ. ಈಗ ಸುಮ್ಮನೆ ಅದನ್ನು ಡ್ರೈ ಮಾಡೋದಕ್ಕೋಸ್ಕರ ಉಪ್ಪು ಹಾಕ್ಕೋತಾ ಇದ್ದೀವಿ. ಇನ್ನು ರುಚಿಗೆ ತಕ್ಕಷ್ಟು ಖಾರದ ಪುಡಿನ ಹಾಕ್ಕೋಬೇಕು. ನೋಡಿ, ಖಾರದ ಪುಡಿನ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಚಾಟ್ ಮಸಾಲಾನೂ ಹಾಕ್ಕೋತಾ ಇದ್ದೀನಿ. ಚಾಟ್ ಮಸಾಲ ಹಾಕೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ ಅನ್ನೋದಕ್ಕೋಸ್ಕರ ಹಾಕ್ತಾಯಿದ್ದೀನಿ. ಇನ್ನು ಗರಂ ಮಸಾಲ ಸ್ವಲ್ಪ ಸ್ವಲ್ಪ ಗರಂ ಮಸಾಲ ತೊಗೊಂಡಿದ್ದೀನಿ. ಇಷ್ಟು ಹಾಕ್ಕೊಂಬಿಟ್ಟು ನಾನು ಚೆನ್ನಾಗಿ ಎಲ್ಲದಕ್ಕೂ ಸ್ಪ್ರೆಡ್ ಆಗಲಿ ಅಂತ ಅಂದ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಎಲ್ಲದಕ್ಕೂ ಈ ರೀತಿ ಸ್ಪ್ರೆಡ್ ಆಗೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ಚೆನ್ನಾಗಿ ಸ್ಪ್ರೆಡ್ ಮಾಡಬೇಕು, ಅಂದರೆ ಆ ಕಡೆ ಈ ಕಡೆ ಚೆನ್ನಾಗೆಲ್ಲ ಬಾಡಿಸಿದ್ರೆ ನಾವೇನು ಉಪ್ಪು ಖಾರ ಹಾಕಿದ್ವಿ ಅದೆಲ್ಲ ಚೆನ್ನಾಗಿ ಎಲ್ಲದಕ್ಕೂ ತಾಗುತ್ತೆ ಅನ್ನೋದಕ್ಕೋಸ್ಕರ ನಾನು ಈ ರೀತಿ ಫ್ರೈ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ನಾನು ಫ್ರೈ ಮಾಡ್ಕೊಂಡಿದ್ದೀನಿ ಎಲ್ಲನೂ. ಚೆನ್ನಾಗಿ ಎಷ್ಟು ಚೆನ್ನಾಗಿ ಘಮ ಘಮ ಅಂತಿದೆ ಗೊತ್ತಾ.
ನಿಜವಾಗ್ಲೂ ಮಕ್ಕಳು ಮಳೆ ಟೈಮಲ್ಲಿ ಆಗಿರ್ಬೋದು, ಇಲ್ಲ ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣ ಆಗಿ ಆಗಿರ್ಬೋದು, ಎಲ್ಲ ನಮಗೆ ಗೋಬಿ ಮಂಚೂರಿ ಕೊಡಿಸಿ ಅಂತ ಕೇಳ್ತಾರಲ್ವ, ಅವಾಗ ನಾವೇ ಮನೇಲಿ ಟಕ್ಕಂತ ಮಾಡ್ಕೊಳ್ಳೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ಈ ಡ್ರೈ ಗೋಬಿ ಜೊತೆಗೆ ಈರುಳ್ಳಿ ಮತ್ತು ಟೊಮೊಟೊ ಕೆಚಪ್ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಇವತ್ತು ನಾನು ನನ್ನ ಮಕ್ಕಳಿಗೆ ಸ್ನ್ಯಾಕ್ಸ್ಗೆ ಅಂತ ಹೇಳ್ಬಿಟ್ಟು ಸೈಡ್ಗೆ ಈ ರೀತಿಯಾಗಿ ಡ್ರೈ ಗೋಬಿನ ಮಾಡಿಕೊಟ್ಟಿದ್ದೀನಿ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡ್ಕೊಂಡು ನೋಡಿ. ಹಾಗೆ ಹೇಗೆ ಬಂತು ಅಂತ ನೀವು ಟ್ರೈ ಮಾಡಿ ಕಾಮೆಂಟಲ್ಲಿ ತಿಳಿಸಿ. Thank you all.